ಮಂಗಲೈರ್ಯುಕ್ತಮಂಗೈಃ ಸ್ಥಾನಾಥ್ಯನ್ನೋ ವಿದದದಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಚಿಂತಾ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಅರಣ್ಯಕಾಂಡದ ಐದನೆಯ ಸರ್ಗವನ್ನ ಮುಗಿಸಿ ನಾವು ಆರನೆಯ ಸರ್ಗದ ಕಥೆಯತ್ತ ಪ್ರವೇಶ ಮಾಡ್ತಾ ಇದ್ದೇವೆ. ಅದರಲ್ಲಿ ಸರಿ, ಆರನೇ ಸರ್ಗ ಮುಗೀತಲ್ವಾ? ಕರೆಕ್ಟ್. ನಾವೀಗ ಕಿಷ್ಕಿಂಧ ಕಾಂಡಕ್ಕೆ ಅರಣ್ಯಕಾಂಡವನ್ನು ಮುಗಿಸಿ ನಾವು ಕಿಷ್ಕಿಂಧ ಕಾಂಡದತ್ತ ಪ್ರವೇಶ ಮಾಡ್ತಾ ಇದ್ದೇವೆ. ಹಿಂದೆ ಶಬರಿಯ ಭೇಟಿಯಾಯಿತು, ಜೊತೆಗೆ ಕವಂಧನ ಭೇಟಿಯಾಯಿತು. ಅದರಲ್ಲಿ ಇಬ್ರು ಕೂಡ ಮುಂದೆ ಕಪಿಗಳ ರಾಜ್ಯದ ಬಗ್ಗೆ ಮಾತಾಡ್ತಾರೆ. ಹನುಮಂತನಿಂದ ಕೂಡಿದ ಸುಗ್ರೀವನ ಸಹಾಯದಿಂದ ನೀನು ಮುಂದೆ ಸೀತೆಯನ್ನ ಪಡೆಯಬಲ್ಲೆ ಅಂತ ಎಚ್ಚರಿಕೆಯನ್ನು, ಅಂದ್ರೆ ಒಂದು ಸಂದೇಶವನ್ನು, ಸೂಚನೆಯನ್ನು ಕೂಡ ನೀಡುತ್ತಾನೆ. ಅದರ ಕ್ರಮದಲ್ಲಿ ಪಂಪಾ ಸರೋವರವನ್ನ, ಪರಿಸರವನ್ನ ನೋಡ್ತಾ ನೋಡ್ತಾ ಸೀತೆಯನ್ನ ನಿರೀಕ್ಷಿಸ್ತಾ ಇರುವಂತಹ ಸಂದರ್ಭದಲ್ಲಿ ಸೀತೆಗಾಗಿ ಪರಿತಪಿಸುವ ರೀತಿಯ ಒಬ್ಬ ನಿಷ್ಕಲ್ಮಶವಾದ ಪ್ರಾಮಾಣಿಕವಾದ ಮನುಷ್ಯನೊಬ್ಬನ ತನ್ನ ಮಡದಿಗಾಗಿ ಪರಿತಪಿಸುವ ಬಗೆಯನ್ನ ರಾಮಚಂದ್ರ ತನಗೆ ಯಾವುದೇ ಪರಿತಾಪ ಇಲ್ಲದೇ ಇದ್ರೂ ತೋರಿಸಿದ ಅನ್ನೋದನ್ನ ಹೇಳಿ ಮುಗಿಸಿದ್ರು. ಮುಂದೆ ಚೈತನ್ಯ. ಪ್ಲವಂಗಮಾನಾಂ ಗತ ಆಧಿರಾಜ್ಯಂ.
ಪ್ಲವಂಗಮಾನಾಂ ಗತ ಆಧಿರಾಜ್ಯಂ. ಪ್ಲವಂಗಮಾನಾಂ ಗತ ಆಧಿರಾಜ್ಯಂ.
ಪ್ಲವಂಗಮಃ ಕೇಸರಿ ನಾಮಧೇಯ.
ಪ್ಲವಂಗಮಃ ಕೇಸರಿ ನಾಮಧೇಯ.
ಮೇರಾವುವಾಸಾಂಜನಯಾ ಸುಗಾತ್ರ್ಯಾ.
ಮೇರಾವುವಾಸಾಂಜನಯಾ ಸುಗಾತ್ರ್ಯಾ. ಮೇರಾವುವಾಸಾಂಜನಯಾ ಸುಗಾತ್ರ್ಯಾ.
ಶಚ್ಯಾ ಶಚೀಕಾಂತ ಇವ ದ್ಯುಲೋಕೆ.
ಶಚ್ಯಾ ಶಚೀಕಾಂತ ಇವ ದ್ಯುಲೋಕೆ. ಶಚ್ಯಾ ಶಚೀಕಾಂತ ಇವ ದ್ಯುಲೋಕೆ.
ಶ್ರೀರಾಮಚಂದ್ರ ಅದೇ ಕಿಷ್ಕಿಂಧೆಯ ಪರಿಸರದಲ್ಲೇ ಓಡಾಡುವ ಸಂದರ್ಭದಲ್ಲಿ ಪ್ಲವಂಗಮಗಳು ಅಂತಂದ್ರೆ ಪ್ಲವಿತ್ವಾ ಪ್ಲವಿತ್ವಾ ಯೇ ಗಚ್ಚಂತಿ ತೇ ಪ್ಲವಂಗಮಾಃ, ಹಾರ್ತಾ ಹಾರ್ತಾ ದಾರಿಯನ್ನ ಸವೆಸುವಂಥವುಗಳು ಪ್ಲವಂಗಮಗಳು. ಪ್ಲವಗ ಪ್ಲವಂಗಮ ಇದೆರಡೂ ಕೂಡ ಅದೇ ಅರ್ಥದಲ್ಲಿದ್ದು ಪ್ಲವಗ ಪ್ಲವಂಗ ಪ್ಲವಂಗಮ ಮೂರು ಶಬ್ದಗಳು ಕೂಡ ಮಂಗಗಳು ಕೋತಿಗಳು ಅನ್ನುವ ಅರ್ಥದಲ್ಲೇ ಬರುವಂತಹ ಶಬ್ದಗಳು. ಪ್ಲವಂಗಮಾನಾಂ ಆಧಿರಾಜ್ಯಂ ಗತೆ, ಕಪಿಗಳ ಆಧಿರಾಜ್ಯಂ, ಆಧಿರಾಜ್ಯ ಅಂತಂದ್ರೆ ಯಾರು ಕಪಿಗಳಲ್ಲಿ ಅಧಿಕನೋ ಅವನೇ ರಾಜನಾಗಿ ಉಳ್ಳ ಜಾಗ. ಆಧಿರಾಜ್ಯಂ ಗತೆ, ಆ ರಾಜ್ಯದ ಪರಿಸರಕ್ಕೆ ಹೋದ ತಕ್ಷಣವೇ ಹೋದಾಗ ಅಲ್ಲಿ ಕೇಸರಿ ಅನ್ನುವ ಹೆಸರಿನ, ಕೇಸರಿ ನಾಮಧೇಯ ಪ್ಲವಂಗಮಃ, ಕೇಸರಿ ಎನ್ನುವ ಹೆಸರಿನ ಶ್ರೇಷ್ಠ ಕಪಿಯೊಬ್ಬ ಅಂಜನಯ ಸುಗಾತ್ರಿಯ ಮೇರವು ಉವಾಸ, ಪ್ಲವಂಗಮಗಳ ವ್ಯವಸ್ಥಿತವಾದ ರಾಜ್ಯದಲ್ಲಿ ಕೇಸರಿ ಎಂಬ ಹೆಸರಿನ, ಅವನ ಅಧಿಕಾರದಲ್ಲಿ ನಡೆಯುವಂತಹ ಜಾಗದಲ್ಲಿ ಕೇಸರಿ ಎಂಬ ಹೆಸರಿನ ಒಬ್ಬ ಧೀರ ಕಪಿ ಮೇರು ಪರ್ವತದ ಬುಡದಲ್ಲಿ ಸುಗಾತ್ರಿಯ ಅಂಜನಯ ಸಹ ಉವಾಸ. ಸುಗಾತ್ರಿ ಒಳ್ಳೆಯ ಚಂದದ ಮೈಕಟ್ಟುಳ್ಳ ಸುಂದರವಾದ ಶರೀರವುಳ್ಳಂತಹ ಅಂಜನಾದೇವಿಯ ಜೊತೆಗೆ ಉವಾಸ ವಾಸ ಮಾಡಿದ. ಯಾರು? ಕೇಸರಿ ಅನ್ನುವಂತಹ ಹೆಸರಿನ ಕಪಿವೀರ. ಹೇಗೆ ವಾಸ ಮಾಡ್ತಾ ಇದ್ದ ಅಂದ್ರೆ ಮೇರು ಪರ್ವತದ ತಪ್ಪಲಿನಲ್ಲಿ ಶಚೀಕಾಂತಹ ಶಚ್ಯಾ ಇವ. ಸ್ವರ್ಗಲೋಕದಲ್ಲಿ ಹೇಗೆ ಇಂದ್ರನು ತನ್ನ ಮಡದಿಯಾದ ಶಚಿಯ ಜೊತೆಗೆ ಆನಂದದಿಂದ ಕಾಲ ಕಳೆಯುತ್ತಾನೋ ಹಾಗೆಯೇ, ಅಂದ್ರೆ ಅಷ್ಟು ಅನ್ಯೋನ್ಯ ದಾಂಪತ್ಯ ಅಂತ ಅರ್ಥ. ಶಚಿ ಮತ್ತು ಇಂದ್ರರ ನಡುವಿನ ಸಂಬಂಧ ಅತ್ಯಂತ ಗಟ್ಟಿ. ಹಾಗಾಗಿ ಮದುಮಗಳಿಗೆ ಮೊದಲಿಗೆ ಪೂಜೆ ಮಾಡಿಸುವುದು ಶಚಿ ಪೂಜೆ ಅಂತ ಹೇಳ್ತಾರೆ. ಹಿಂದಿನ ದಿವಸ ವರಪೂಜೆಯ ವಸ್ತ್ರ ವಿನಿಮಯ ಮಾಡಿಕೊಳ್ಳುವ ದಿವಸ ಆ ಹುಡುಗಿಯ ಕೈಯಿಂದ ಮತ್ತು ಹುಡುಗನ ಕೈಯಿಂದ ಶಚೀದೇವಿಯ ಪೂಜೆಯನ್ನ ಮಾಡಿಸ್ತಾರೆ. ಅಂದ್ರೆ ಆ ಪೂಜೆ ಮಾಡಿಸುವ ಉದ್ದೇಶ ಏನು ಅಂದ್ರೆ ಇಂದ್ರನ ಜೊತೆಗೆ ಅತ್ಯಂತ ನಲ್ಮೆಯಿಂದ ಬದುಕನ್ನ ಕಳೆಯುವವಳು. ಹಾಗೆ ಇಲ್ಲಿ ಅಂಜನೆಯ ಜೊತೆಗೆ ಶಚ್ಯಾ ಸಹ ಇಂದ್ರ ಇವ, ಶಚಿಯ ಜೊತೆಗೆ ಇಂದ್ರ ಹೇಗೋ ಹಾಗೆ ಸುಗಾತ್ರಿಯಾಗಿರುವಂತಹ ಅಂಜನೆಯ ಜೊತೆಗೆ ಮೇರು ಉವಾಸ, ಮೇರು ಪರ್ವತದ ತಪ್ಪಲಿನಲ್ಲಿ ಕೇಸರಿಯು ಉವಾಸ ವಾಸಿಸಿದನು. ಹನುಮಂತನ ಅವತಾರಕ್ಕೆ ಪೀಠಿಕೆಯಾಗಿ ಈ ಮಾತು ಬಂತು. ಪ್ಲವಂಗಮಾನಾಂ ಷಷ್ಠಿ ಬಹುವಚನ, ಗತೆ ಸತಿ ಸಪ್ತಮಿ, ಸಪ್ತಮಿ ಭಕ್ತಿ ಏಕವಚನ ಪುಲ್ಲಿಂಗ, ಅಧಿರಾಜ್ಯಂ ಅಧಿಕಶ್ಚಾಸೋ ರಾಜಾ ಚ ಅಧಿರಾಜಃ, ಅಧಿರಾಜ್ಯ ರಾಜಸ್ಯ ಭಾವಃ ಆಧಿರಾಜ್ಯಂ, ಆಧಿರಾಜ್ಯಂ ಗತೆ ಪ್ಲವಂಗಮಗಳ ಅಧಿಕಾರಯುಕ್ತವಾದ ರಾಜ್ಯಭಾರವನ್ನ ಪಡೆದ ಮೇಲೆ ಕೇಸರಿ ಎನ್ನುವಂತಹ ನೋಡಿ ಒಂದು ಅಂಶವನ್ನ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದ್ರೆ ಎರಡು ಜಟಾಪಟಿಗಳು ಇವತ್ತಿದೆ. ಕಿಷ್ಕಿಂಧೆಯಲ್ಲಿ ಹನುಮಂತ ಹುಟ್ಟಿದ್ದು ಅಂತ, ಅಂಜನಾದ್ರಿಯಲ್ಲಿ ಹನುಮಂತ ಹುಟ್ಟಿದ್ದು ಅಂತ, ಇನ್ನು ಕೆಲವರು ಗೋಕರ್ಣದ ಹತ್ರ ಎಲ್ಲೋ ಒಂದು ಕಡೆ ಹುಟ್ಟಿದ್ದು ಅಂತ, ಹೀಗೆ ಅವರವರಿಗೆ ಏನೇನು ಸಾಕ್ಷ್ಯಾಧಾರಗಳನ್ನ ಖಂಡಿತೋ ಅಥವಾ ಅಭಿಮಾನವೇ ದೊಡ್ಡದಾಯಿತೋ ಅದು ಪ್ರಧಾನ ಅಂತ ಭಾವಿಸ್ತಾ ಇದ್ದಾರೆ. ಆದ್ರೆ ರಾಮಾಯಣದಲ್ಲಾಗಲಿ ಇಲ್ಲಾಗಲಿ ಅದರ ಅಂಶವನ್ನ ಗುರುತಿಸಿ ಹೇಳುವಾಗ ಮೇರು ಪರ್ವತದ ತಪ್ಪಲಿನಲ್ಲಿ ಸುಗಾತ್ರಿಯಾದಂತಹ ಅಂಜನೆ ಜೊತೆಗೆ ವಾಸವಾಗಿ ಹನುಮಂತನನ್ನ ಪಡೆದ್ರು ಅಂತ ಮತ್ತೆ ಮುಂದಿನ ಶ್ಲೋಕದಲ್ಲಿ ಅದಕ್ಕೆ ಮುಂದುವರಿಯುತ್ತೆ. ಆದ್ರಿಂದ ನಮಗೆ ಜಗಳದಲ್ಲಿ ನಿಜ ಹುಡುಕಿದ್ರೆ ಎರಡೂ ಕಡೆಯ ವಾದದಲ್ಲಿ ಏನು ಹೆಚ್ಚು ಬಲ ಕಾಣುವುದಿಲ್ಲ. ಇದರ ಹಿನ್ನೆಲೆಯನ್ನ ನಾವು ಗುರುತಿಸಿ ನೋಡುವುದಕ್ಕೆ ಈ ಸಂಗ್ರಹ ರಾಮಾಯಣ ನೇರವಾಗಿ ಪ್ರಸ್ತಾವ ಮಾಡುತ್ತೆ.
ಅಧಿರಾಜ್ಯಂ ಗತೆ ಸತಿ, ಗತೆ ಸಪ್ತಮಿ ಏಕವಚನ, ಆಧಿರಾಜ್ಯಂ ಪ್ರಥಮಾ ವಿಭಕ್ತಿ ಏಕವಚನ, ಪ್ಲವಂಗಮಃ ಪುಲ್ಲಿಂಗ ಪ್ರಥಮ ಏಕ, ಕೇಸರಿ ಇತಿ ನಾಮಧೇಯಃ ಕೇಸರಿ ನಾಮಧೇಯಃ ಕರ್ಮಧಾರಯ ಸಮಾಸ, ಮೇರೌ ಸಪ್ತಮಿ ವಿಭಕ್ತಿ ಏಕವಚನ, ಉವಾಸ ಲಿಟ್ ಪ್ರಥಮ ಏಕ ವಸ ನಿವಾಸೆ ಧಾತು, ಅಂಜನಯ ತೃತೀಯ ವಿಭಕ್ತಿ ಏಕವಚನ, ಸುಗಾತ್ರ್ಯ ತೃತೀಯ ವಿಭಕ್ತಿ ಏಕವಚನ, ಶಚ್ಯ ಮತ್ತೆ ತೃತೀಯ ವಿಭಕ್ತಿ ಏಕವಚನ, ಶಚೀ ಶಚ್ಯೌ ಶಚ್ಯಃ ಶಚಿ ಶಚೀಂ ಶಚ್ಯೌ ಶಚೀಃ ಶಚ್ಯಾ ಶಚಿಭ್ಯಾಂ ಶಚೀಭಿಃ, ಶಚ್ಯಾ ತೃತೀಯ ವಿಭಕ್ತಿ ಏಕವಚನ, ಸುಗಾತ್ರ್ಯ ಅಂಜನಯ ಶಚ್ಯ ಮೂರು ಕೂಡ ಸಮಾನವಾದಂತಹ ಲಿಂಗ ವಿಭಕ್ತಿ ವಚನದಿಂದ ಕೂಡಿರುವಂಥದ್ದು. ಶಚೀಕಾಂತಹ ಅದು ಇಂದ್ರನಿಗೆ ಹೆಸರು ಶಚೀಕಾಂತ ಅಂತ. ಶಚ್ಯಾಹ ಕಾಂತಃ ಶಚೀಕಾಂತಃ. ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಇವ ಅನ್ನುವ ಪದ ಇರುವುದರಿಂದ ವಿಸರ್ಗ ಲೋಪ ಆಗಿದೆ. ಶಚೀಕಾಂತ ಪುಲ್ಲಿಂಗ ಇವ ಅನ್ನೋದು ಅವ್ಯಯ. ದ್ಯುಲೋಕೆ, ದ್ಯುಲೋಕ ಅಂದ್ರೆ ಸ್ವರ್ಗಲೋಕದಲ್ಲಿ. ದ್ಯೌಶ್ಚಾಸೌ ಲೋಕಃ ದ್ಯೌಲೋಕಃ ದ್ಯುಲೋಕಃ ತಸ್ಮಿನ್ ದ್ಯುಲೋಕೆ ಸಪ್ತಮಿ ವಿಭಕ್ತಿ ಏಕವಚನ. ಒಟ್ಟು ಕಪೀನಾಂ ಅಧಿರಾಜ್ಯೇ ರಾಜಪದವೀಂ ಊಢಃ ಕೇಸರಿ ಇತಿ ಕಶ್ಚನ ವೀರಃ ಸ್ವಭಾರ್ಯೆಯ ಅಂಜನಯ ಸಹ ಮೇರು ಪರ್ವತಸ್ಯ ಮುಖ್ಯ ಭಾಗೆ, ಮೇರು ಪರ್ವತಸ್ಯ ಪದಭಾಗೆ ಯಥಾ ಶಚೀದೇವಿ ಇಂದ್ರಾಣಿ ಇಂದ್ರೇಣ ಸಹ ಸಂತೋಷೇಣ ಯಥಾ ವಸತಿ ತಥಾ ಏಷೋಪಿ ತಯಾ ಸಹ ಉವಾಸ ಇತಿ ಪೂರ್ವತನ ಕಥಾ ಕಾಚಿತ್ ಅತ್ರ ಪ್ರಸ್ತುತ. ಅಗ್ರೆ ಕಥಾ ಕಥಾ ಕಥಂ ಕಥಾ ಗಚ್ಚತಿ ಇತಿ ಪಶ್ಯಾಮಃ. ಭೂಷಣ ಮಹೋದಯಃ ಅಗ್ರಿಮ ಶ್ಲೋಕಸ್ಯ ಭಾಗಂ ಪ್ರದರ್ಶಯತು. ದ್ವಿತೀಯ ಶ್ಲೋಕಸ್ಯ ಭಾಗಃ. ಎರಡನೇ ಶ್ಲೋಕಕ್ಕೆ ಹೋಗಿ.
ಅದರಲ್ಲಿ ಆ ಸಂಗ್ರಹ ಚಂದ್ರಿಕೆಯಲ್ಲೂ ಕೂಡ ಮೇರುಗತಾಯಾಂ ಪ್ಲವಂಗಮಾನಾಂ ಆಧಿರಾಜ್ಯಂ ಸ್ವಾಮಿತ್ವಂ ಗತಃ ಅಂತ ಇಂದ್ರ ಯಾರು ಕೇಸರಿ ಆ ಜಾಗದಲ್ಲಿ ಮೇರು ಪರ್ವತದ ತಪ್ಪಲಿನಲ್ಲೇ ಇದ್ದ ಅನ್ನೋದನ್ನ ಎಲ್ಲ ಕಡೆಯಲ್ಲೂ ಅದೇ ಮಾತು ಬಂದಿರುವುದನ್ನ ನೆನಪಿಸಿ ಹೇಳಿದರೆ ಭೂಷಣವರು. ಹಂತುಂ ಭರದ್ವಾಜಮಭಿದ್ರವಂತಂ
ಭರದ್ವಾಜಮಭಿದ್ರವಂತಂ ಹಂತುಂ ಭರದ್ವಾಜಮಭಿದ್ರವಂತಂ
ತಟೇ ಸಿಂಧು ಎಲ್ಲಿ ಕಾಣಿಸ್ತಾನೆ ಇಲ್ಲಲ್ಲ. ಸಿಂಧೋಸ್ತತೆ ಸಿಂಧುರಮುನ್ಮದಾಂಧಂ
ಸಿಂಧೋಸ್ತಟೇ ಸಿಂಧುರಮುನ್ಮದಾಂಧಂ ಸಿಂಧೋಸ್ತಟೇ ಸಿಂಧುರಮುನ್ಮದಾಂಧಂ
ಪ್ರೇಕ್ಷ್ಯ ದೂರಾದಪಿ ತಸ್ಯ ಕುಂಭೇ
ಅವೇಕ್ಷ್ಯ ದೂರಾದಪಿ ತಸ್ಯ ಕುಂಭೇ ಅವೇಕ್ಷ್ಯ ದೂರಾದಪಿ ತಸ್ಯ ಕುಂಭೇ
ಕೇಸರಿ ಕೇಸರಿವತ್ಪಪಾತ
ಸಕೇಸರಿ ಕೇಸರಿವತ್ಪಪಾತ ಸಕೇಸರಿ ಕೇಸರಿವತ್ಪಪಾತ.
ಒಂದು ಪೂರ್ವ ಇತಿಹಾಸವನ್ನ, ಕೇಸರಿಯ ಪೂರ್ವೋಕ್ತ ಘಟನೆಯನ್ನ ಇಲ್ಲಿ ನೆನಪಿಸ್ತಾರೆ. ಒಬ್ಬ ಋಷಿ ಇದ್ದ ಭರದ್ವಾಜ ಅಂತ ತಪಗೈತ ತನ್ನ ಕರ್ತವ್ಯವನ್ನು ನಿರ್ವಹಣೆ ಮಾಡುತ್ತಾ ಇದ್ದ, ಲೋಕಕ್ಷೇಮಕ್ಕಾಗಿ ಯಜ್ಞ ಯಾಗಾದಿಗಳನ್ನು ನಡೆಸಿಕೊಂಡಿದ್ದ. ಸಿಂಧುವಿನ ನದಿಯ ದಡದಲ್ಲಿ ಆತ ವಾಸವಾಗಿದ್ದ, ಅಲ್ಲಿ ಯಜ್ಞ ಯಾಗವನ್ನ ನಡೆಸ್ತಾ ಇದ್ದ. ಅಂತಹ ಭರದ್ವಾಜನನ್ನು ಒಬ್ಬ ಮದಾಂಧನಾದಂತಹ ರಕ್ಕಸನೊಬ್ಬ ಭರದ್ವಾಜನ ಮೇಲೆ ಎರಗಿದ. ಅಭಿದ್ರವಂತಂ, ಎರಗುವುದಕ್ಕಾಗಿ ಹಾರಿದ. ಆಗ ದೂರದಲ್ಲಿದ್ದಂತಹ ಕೇಸರಿ ಅದನ್ನ ನೋಡಿದ ತಕ್ಷಣವೇ ಕಾರ್ಯಪ್ರವೃತ್ತನಾಗಿ ಅವೇಕ್ಷ್ಯ ದೂರಾದಪಿ ತಸ್ಯ ಕುಂಭೆ ಸಕೇಸರಿ ಕೇಸರಿವತ್ ಪಪಾತ, ಅವನ ಕುಂಭಸ್ಥಲದಂತಿರುವಂತಹ ಮರ್ಮಸ್ಥಾನಕ್ಕೆ ಸಿಂಹವೊಂದು ಎಗರಿ ಆನೆಯನ್ನ ಸೀಳುವಂತೆ ಕೇಸರಿ ಅವನನ್ನ ಸೀಳಿ ಭರದ್ವಾಜನ ಆಶ್ರಮದ ಬಳಿಯಲ್ಲಿ ನಡೆಯಬಹುದಾದ ಒಂದು ಕೆಟ್ಟ ಘಟನೆಯನ್ನ ತಪ್ಪಿಸಿದ. ಅವೇಕ್ಷ ದೂರಾದಪಿ ತಸ್ಯ ಕುಂಭೇ ಸಕೇಸರಿ ಕೇಸರಿವತ್ ಪಪಾತ. ತಸ್ಯ ಕುಂಭೇ, ಅವನ ಕುಂಭಸ್ಥಳದಲ್ಲಿ ಆನೆಯಂತೆ ಬಂದು ಎರಗಿ ಯಜ್ಞವನ್ನ ಧ್ವಂಸಗೊಳಿಸಲಿಕ್ಕೆ ಪ್ರಯತ್ನ ಮಾಡಿದಾಗ ಸಿಂಹದಂತೆ ಅವನ ತಲೆ ಮೇಲೆ ಎರಗಿ ಕೇಸರಿ ಅವನನ್ನು ಸಂಹರಿಸಿದ.
ಭರದ್ವಾಜಂ ಹಂತುಂ ಅಭಿದ್ರವಂತಂ. ಕುತ್ರ ಸ್ಥಿತಂ ಭರದ್ವಾಜಂ? ಸಿಂಧೋಸ್ತಟೇ ಸ್ಥಿತಂ ಭರದ್ವಾಜಂ ಹಂತುಂ ಅಭಿದ್ರವಂತಂ ಸಿಂಧುಹು ಕಹ ಸಿಂಧುರಂ, ಸಾರಿ ಸಿಂಧುರಂ ಅಂತಂದ್ರೆ ಆನೆಗೆ ಇನ್ನೊಂದು ಹೆಸರು ಸಿಂಧುರಂ ಉನ್ಮದಾಂಧಂ, ಉನ್ಮತ್ತನಾಗಿರುವಂತಹ ಆನೆಯಂತೆ ಇದ್ದಂತಹ ರಕ್ಕಸನೋರ್ವ ಧಾವಿಸ್ತಾ ಇರ್ಬೇಕಾದ್ರೆ ದೂರಾತ್, ಬಹಳ ದೂರದಿಂದಲೇನೆ, ದೂರಾದಪಿ ದೂರದಲ್ಲಿದ್ರೂ ಕೂಡ ಅವೇಕ್ಷ್ಯ ಈ ಪ್ರಸಂಗವನ್ನ ಕಂಡು ಕೇಸರಿ ಕೇಸರಿಯು ತಸ್ಯ ಕುಂಭೆ ಆ ಆನೆಯಂತೆ ಗೀಳಿಡ್ತಾ ಅವನ ಮೇಲೆ ದಾಳಿ ಮಾಡ್ಲಿಕ್ಕೆ ಹೋದಾಗ ಸಿಂಹದಂತೆ ಇವನು ಗರ್ಜಿಸ್ತಾ ಕೇಸರಿ ಕುಂಭೆ ಕೇಸರಿವತ್ ಪಪಾತ. ಕೇಸರಿ ಅಂತಂದ್ರೆ ಸಿಂಹ, ಕೇಸರಿ ಅನ್ನುವವನು ಕೇಸರಿಯಂತೆ ಸಿಂಹದಂತೆಯೇ ರೂಪವನ್ನ ತೊಟ್ಟು ಅವನ ಎದೆಯನ್ನ ಸೀಳಿದ, ಅವನ ಗುಂಭಸ್ಥಳವನ್ನ ಮರ್ಮಸ್ಥಳವನ್ನ ಛೇದಿಸಿದ ಅನ್ನೋದನ್ನ ಹೇಳ್ತಿದ್ದಾರೆ. ಹಂತುಂ ತುಮುನ್ ಪ್ರತ್ಯಯಾಂತಮವ್ಯಯಂ ಭರದ್ವಾಜಂ ದ್ವಿತೀಯ ಭಕ್ತಿ ಏಕವಚನ ಅಭಿದ್ರವಂತಂ ಅಭಿದ್ರವನ್ ಅಭಿದ್ರವಂತೌ ಅಭಿದ್ರವಂತಃ ಶತ್ರು ಪ್ರತ್ಯಯಾಂತ ಶಬ್ದ ದ್ವಿತೀಯ ಭಕ್ತಿ ಏಕವಚನ ಅಭಿದ್ರವಂತಂ ಅಭಿದ್ರವಂತಂ ಅಭಿದ್ರವಂತೌ ಅಭಿದ್ರವತಃ ಅಭಿದ್ರವತ ಅಭಿದ್ರವದ್ಭ್ಯಾಂ ಅಭಿದ್ರವದ್ಭಿಃ ಅಂತ ರೂಪ ಆಗುತ್ತೆ. ಸಿಂಧೋಃ ತಟೆ ಸಿಂಧೋಸ್ತಟೆ ಸಕಾರಾದೇಶ ವಿಸರ್ಗ ಸಂಧಿ ಸಿಂಧೋಸ್ತಟೆ ಸಪ್ತಮಿ ಭಕ್ತಿ ಏಕ, ಹೌದು, ತಟೆ ಸಪ್ತಮಿ ಭಕ್ತಿ ಏಕವಚನ, ಸಿಂಧೋಃ ಷಷ್ಠಿ ಭಕ್ತಿ ಏಕವಚನ, ಸಿಂಧುರಂ ದ್ವಿತೀಯ ಭಕ್ತಿ ಏಕವಚನ, ಉನ್ಮದಾಂಧಂ ದ್ವಿತೀಯ ಭಕ್ತಿ ಏಕವಚನ, ಅವೇಕ್ಷ್ಯ ಲೆಪ್ರತ್ಯಯಾಂತಂ ಅವ್ಯಯಂ, ದೂರಾತ್ ಅವ್ಯಯ ಅಪಿ ಅವ್ಯಯ ತಸ್ಯ ಷಷ್ಠಿ ಭಕ್ತಿ ಏಕವಚನ, ಕುಂಭೆ ಸಪ್ತಮಿ ಭಕ್ತಿ ಏಕವಚನ, ಸಹ ಪುಲ್ಲಿಂಗ ಪ್ರಥಮ ಏಕ, ಕೇಸರಿ ಶ್ರೀ ನಪು ಪುಲ್ಲಿಂಗ ಕೇಸರಿ ಕೇಸರಿಣೌ ಕೇಸರಿಣಃ ಪುಲ್ಲಿಂಗ ಪ್ರಥಮ ಏಕ, ಕೇಸರಿ ವತ್ ಆನೆ ಸಿಂಹದಂತೆ ಕೇಸರಿ ಇವ ಕೇಸರಿ ಕೇಸರಿ ವತ್ ಅವ್ಯಯೀಭಾವ ಸಮಾಸ, ಪಪಾತ ಲಿಟ್ ಪ್ರಥಮ ಏಕ, ಪಪಾತ ಪಪತತುಃ ಪಪಾತ ಪೇತತುಃ ಪೇತುಃ ಪಪಾತ ಪೇತತುಃ ಪೇತ ಪಪಾತ ಪಪತ ಪೇತಿಮ ಪೇತಿಮ. ಪಪಾತ ಅಂದ್ರೆ ಬಿದ್ದನು, ಕೇಸರಿವ ಪಪಾತ ಎಗರಿ ಬಿದ್ದನು, ಸಿಂಹದಂತೆ ನಿಜವಾಗಿಯೂ ಅದರ ಶಕ್ತಿ ಸಾಮರ್ಥ್ಯವನ್ನು ತೋರುವಂತೆ ಅವನು ಆ ಸಾಹಸವನ್ನ ಮುಂದುವರಿಸಿದ. ಆಂಜನೇಯನ ತಂದೆಯಾದ ಕೇಸರಿ ಆ ರಾಕ್ಷಸನ ಯಜ್ಞಕ್ಕೆ ಬರುವ ತೊಡಕನ್ನು ಪರಿಹರಿಸುವ ಮಹಾಪ್ರಯತ್ನವನ್ನು ಮಾಡಿದ ಅನ್ನೋದನ್ನು ಹೇಳಿದರು. ಮುಂದೆ.
ಚೂರು ಕೆಳಗೆ ಬರಲಿ. ಹಾ, ಸಾಕು. ದೀಪ ಅವ್ರು ಹೇಳಿ. ತಂ ಶಂಖ ಪೂರ್ವಂ ಶಬಲಂ ಸಹತ್ವಾ.
तं ಶಂಖಪೂರ್ವಂ ಶಬಲಃ ಸಹತ್ವಾ. तं ಶಂಖಪೂರ್ವಂ ಶಬಲಂ ಸಹತ್ವಾ.
ತೀರ್ಥಂ ಮುನೀನ್ ಅಭಯಂ ಚಕಾರ.
ತೀರ್ಥಂ ಮುನೀನಾಮಭಯಂ ಚಕಾರ. ತೀರ್ಥಂ ಮುನೀನಾಮಭಯಂ ಚಕಾರ.
ಮಹರ್ಷಿ ಸಂಘ ಸಮವಾಪಹರ್ಷಂ.
ಮಹರ್ಷಿಸಂಗಂ ಸಹವಾಪಹರ್ಷಂ. ಮಹರ್ಷಿಸಂಗಂ ಸಮವಾಪಹರ್ಷಂ.
ಪರಂ ವೃಣೀಷ್ವೇತಿ ಚ ತಂ ಜಗಾದ.
ವರಂ ಮುನಿರ್ವೇತಿ ಚ ತಂ ಚಗಾತ.
ಅವರು ಬಂದು ಹೇಳಿದ್ರು ಅವ್ರಿಗೂ ವೇದ ಪಾಠಶಾಲೆ ಇಲ್ಲಿ ಈ ಸೈಡ್ ಅಲ್ಲಿ ಹೀಗೆ ಹೋದ್ರೆ ಮೇಲಕ್ಕೆ ಆ ಸೈಡ್ ಲೆಫ್ಟ್ ಸೈಡ್ ನಂಗೇನ್ ತೊಂದ್ರೆ ಆಯ್ತು. ಆ ಕೇಸರಿ ನಾಮಕನಾದಂತಹ ಕಪಿವೀರ ಶಂಖ ಅನ್ನುವ ಹೆಸರನ್ನ ಹೊತ್ತಂತಹ ಶಂಖಪೂರ್ವಂ ಶಬಲಂ ಸಹತ್ವ, ಶಂಖ ಅನ್ನುವ ಹೆಸರಿನ ಅಥವಾ ಶಂಖವನ್ನೇ, ಶಂಖಪೂರ್ವ ಅಂತಂದ್ರೆ ಶಂಖ ಅನ್ನುವ ಒಂದು ವಿಶೇಷ ಪದ ಅಂದ್ರೆ ನೆಲೆ ಸ್ಥಾನವನ್ನ ಹೊತ್ತ ಶಬಲ ಅನ್ನುವ ಹೆಸರಿನ ಶಂಖ ಶಬಲ ಅಂತ ಅದರ ಹೆಸರು. ಆ ಆನೆಯನ್ನ ಕೊಂದ, ಶಂಖ ಶಬಲ ಅನ್ನುವ ಹೆಸರಿನ ಆನೆಯನ್ನ ಕೊಂದ. ಆ ಆನೆ ಹೀಗೆ ಮುನಿಗಳಿಗೆ ತುಂಬಾ ನಿರಂತರ ಯಾವಾಗ್ಲೂ ತೊಂದರೆ ಕೊಡ್ತಾ ಇತ್ತು. ಕೊಟ್ಟು ತೀರ್ಥಕ್ಷೇತ್ರದಲ್ಲಿ ಯಾರೂ ಕೂಡ ಬಂದು ನೆಮ್ಮದಿಯಾಗಿ ತಮ್ಮ ಸ್ನಾನ ಸಂಧ್ಯಾವಂದನಾದಿಗಳನ್ನ ಮಾಡ್ಲಿಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ಅಂತಹ ಶಂಖ ಪೂರ್ವಂ ಶಬಲಂ, ಶಂಖ ಅನ್ನುವ ಹೆಸರಿನಿಂದ ಕೂಡಿದ ಶಬಲ ನಾಮಕನಾದ ರಾಕ್ಷಸನು ಮುನಿಗಳಿಗೆ ತೀರ್ಥಕ್ಷೇತ್ರಗಳಲ್ಲಿ ಉಳ್ಕೊಳ್ಳಿಕ್ ಬಿಡದೇ ಇದ್ದಾಗ ಹತ್ವಾ ಅವನನ್ನ ಕೊಂದು ತೀರ್ಥಂ ಮುನೀನಾಂ ಅಪಿ ಅಭಯಂಚಕಾರ, ತೀರ್ಥಕ್ಷೇತ್ರಕ್ಕೂ ಅಭಯ ಸಿಕ್ಕಿತು. ಅದರ ಜೊತೆಗೆ ಈ ಯಜ್ಞ ಯಾಗಾದಿಗಳನ್ನ ಮಾಡಿಕೊಂಡು ತಮ್ಮ ಕರ್ತವ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಂತಹ ಋಷಿಮುನಿಗಳಿಗೂ ಕೂಡ ಅಭಯ ಸಿಕ್ಕಿತು. ಅಭಯಂ ಚಕಾರ. ಮಹರ್ಷಿ ಸಂಘ ಸಮವಾಪಹರ್ಷಂ ವರಂ ವೃಣೀಷ್ವೇತಿ ಕಥಂ ಜಗಾದ. ಮಹರ್ಷಿ ಸಂಘ, ಮುನಿಗಳ ಗುಂಪು ಹರ್ಷಂ ಸಮವಾಪ, ಈ ವಿಶಿಷ್ಟವಾದ ಕೇಸರಿಯ ಕೆಲಸದಿಂದ ಸಂತೋಷ ಪಟ್ಟು ವರಂ ವೃಣೀಶ್ವೇತಿ ಚ ತಂ ಜಗಾದ. ಅವನತ್ರ ಕೇಳಿದ್ರು, ನಿಂಗೇನು ವರ ಬೇಕು ಕೇಳು, ನಿಂಗೆ ಯಾವ ರೀತಿಯಾದ ಅಪೇಕ್ಷೆ ಇದೆ ಹೇಳು, ನೀನು ನಮ್ಮ ಯಜ್ಞಕ್ಕೆ ಒಂದು ಮಹಾ ಸಾಹಸ ಮಾಡಿ ರಕ್ಷಣೆಯ ಜವಾಬ್ದಾರಿಯನ್ನ ಹೊತ್ತು ಕೆಲಸ ಮಾಡಿ ಕೊಟ್ಟೆ, ಆದ್ರಿಂದ ನಿನ್ಗೇನ್ ಬೇಕು ಹೇಳು, ಅದನ್ನ ನಾವು ಮಾಡಿ ಕೊಡ್ತೇವೆ. ಮಹರ್ಷಿ ಸಂಘ ಸಮವಾಪ ಹರ್ಷಂ, ಋಷಿಗಳ ಗುಂಪೆಲ್ಲವೂ ಸಂತೋಷ ಪಟ್ಟಿತು. ಜೊತೆಗೆ ಕೇಸರಿಗೆ ಏನು ವರ ಬೇಕು ಕೇಳು ಅನ್ನುವ ಅಪೇಕ್ಷೆಯನ್ನ ನಡೆಸಿಕೊಡುವ ಮಾತು ಕೊಟ್ಟಿತು. ನಿಂಗೇನ್ ಬೇಕು ಹೇಳು, ನಾವು ಅದನ್ನ ಮಾಡ್ತೇವೆ. ತಂ ದ್ವಿತೀಯ ಭಕ್ತಿ ಏಕವಚನ ಶಂಖಪೂರ್ವಂ, ಶಂಖಃ ಇತಿ ಪದಂ ಪೂರ್ವಂ ಯಸ್ಯ ಸಹ ಶಂಖಪೂರ್ವಃ ತಂ ಶಂಖಪೂರ್ವಂ. ಶಬಲಂ ದ್ವಿತೀಯ ಭಕ್ತಿ ಏಕವಚನ ಸಹ ಪುಲ್ಲಿಂಗ ಪ್ರಥಮ ಏಕ ಹತ್ವಾ ತ್ವಾ ಪ್ರತ್ಯಂತಮವ್ಯಯಂ ತೀರ್ಥಂ ದ್ವಿತೀಯ ಭಕ್ತಿ ಏಕವಚನ ಮುನೀನಾಂ ಸಪ್ತಮಿ ಷಷ್ಠಿ ಭಕ್ತಿ ಬಹುವಚನ ಅಭಯಂ ದ್ವಿತೀಯ ಭಕ್ತಿ ಏಕವಚನ ಚಕಾರ ಕೃಂಜಕರಣೆ ಲಿಟ್ ಪ್ರಥಮ ಏಕ ಮಹರ್ಷೀಣಾಂ ಸಂಘಃ ಮಹರ್ಷಿ ಸಂಘಃ ಪುಲ್ಲಿಂಗ ಪ್ರಥಮ ಏಕ ಸಮವಾಪ ಅವಾಪ ಲಿಟ್ ಪ್ರಥಮ ಏಕ ಹರ್ಷಂ ದ್ವಿತೀಯ ಭಕ್ತಿ ಏಕವಚನ ವರಂ ದ್ವಿತೀಯ ಭಕ್ತಿ ಏಕವಚನ ವೃಣೀಶ್ವ ವೃಣೀಶ್ವ ಲೋಟ್ ಪ್ರಥಮ ಏಕ ವೃಣೀಶ್ವ ಇತಿ ವೃಣೀಶ್ವೇತಿ ಗುಣ ಸಂಧಿ ಆಗತ್ತೆ. ಚ ಅವ್ಯಯ ತಂ ದ್ವಿತೀಯ ಭಕ್ತಿ ಏಕವಚನ ಜಗಾದ ಜಗಾದ ಜಗದತುಹು ಜಗದುಹು ಗತ ವ್ಯಕ್ತಾಯಾಂ ವಾಚಿ ಲಿಟ್ ಪ್ರಥಮ ಏಕ. ಏವಂ ಶಂಖಶಬಲಃ ಇತಿ ಕಶ್ಚನ ರಾಕ್ಷಸಃ ತತ್ರ ಪ್ರದೇಶೇ ಸ್ಥಿತಾನಾಂ ಮೇರುಪರ್ವತಸ್ಯ ಪದಮೂಲೆ ಸ್ಥಿತಾನಾಂ ತೀರ್ಥಕ್ಷೇತ್ರಾಣಾಂ ಉಪದ್ರವಣಾರ್ಥಂ ಸಹ ಸ್ಥಿತಃ ಆಸೀತ್ ರಾಕ್ಷಸಃ. ತದಾ ಋಷೀಣಾಂ ಸಂಘಃ ಕೇಸರಿಣಂ ಆಗತ್ಯ ಪ್ರಾರ್ಥಯಾಮಾಸುಃ ರರಕ್ಷ ಅಸ್ಮಾನ್ ಅಸ್ಮಾನ್ ರಕ್ಷ ಇತಿ. ತದಾ ಸಹ ಅಸ್ತು ಇತಿ ಉಕ್ತ್ವಾ ಮಹರ್ಷೀಣಾಂ ಸಮೂಹೇ ಯದಾ ಯಾಗಕಾರ್ಯಂ ಅಭವತ್ ತದಾ ಏಷಃ ಗಜರೂಪೇಣ ಆಗತ್ಯ ತತ್ರ ಉಪದ್ರವಂ ಕರ್ತುಂ ಆಗಚ್ಚತ್. ತಸ್ಯ ತದ್ದುಸ್ಸಾಹಸಂ ದೃಷ್ಟ್ವಾ ಕೇಸರಿ ಅಪಿ ಸಿಂಹರೂಪಂ ಧೃತ್ವಾ ತಸ್ಯ ಕುಂಭಸ್ಥಲಂ ಭಿತ್ವಾ ಅಪಿ ಚ ತಂ ಹತ್ವಾ ತತ್ಕ್ಷೇತ್ರಪದಂ ತತ್ತೀರ್ಥಕ್ಷೇತ್ರಪದಂ ರರಕ್ಷ ಅಪಿ ಚ ಮುನೀನಾಂ ಅಭಯಂ ಅದಾತ್. ತದಾ ಋಷಯಃ ತುತುಷುಃ ಸಂತೋಷಂ ಅವಾಪ್ನುವುಃ.
ತಂ ಪಪ್ರಚ್ಚುಹು ಕಿಮಪೇಕ್ಷತೆ ಕಿಂ ವಾ ಭವತಃ ಆಶಾ ಅಸ್ತಿ ತತ್ಸರ್ವಂ ವಯಂ ಯದ್ ವೃಣೋಷಿ ಯದ್ ವೃಣೋಷಿ ತತ್ಸರ್ವಂ ವಯಂ ಪೂರಯಾಮಃ ಕಿಮಪೇಕ್ಷತೆ ಇತಿ ಪೃಚ್ಛ ಇತಿ ತೇಷಾಂ ಸಮೂಹಃ ಕೇಸರಿಣಂ ಪ್ರತಿ ಏವಂ ಉವಧುಃ ಇತಿ ಅತ್ರ ಅಸ್ಮಿನ್ ಶ್ಲೋಕೆ ಶ್ರೂಯತೆ. ಅಗ್ರೆ ಪುನಃ ಚತುರ್ಥೆ ಶ್ಲೋಕೆ ಕಿಂ ವಾ ಏಷಃ ವರಂ ಅಯಾಚತ ಇತಿ ಪಶ್ಯಾಮಃ. ಅದ್ಯತನ ಪಾಠಸ್ಯ ಭಾವಂ ಭಗವತೆ ಆನಂದತೀರ್ಥ ಗುರುವಂತರ್ಗತ ವೇದವ್ಯಾಸಾಯ ಸಮರ್ಪಯೇ. ಶ್ರೀಕೃಷ್ಣಾರ್ಪಣಮಸ್ತು.